ಹೌದು, ಶ್ರಾವಣ ಮಾಸದ ಎರಡನೇ ಶುಕ್ರವಾರ varamahalakshmi ವ್ರತವನ್ನು ಆಚರಿಸಲಾಗುತ್ತದೆ. ಸಂಪತ್ತಿನ ಅಧಿದೇವತೆ ಲಕ್ಷ್ಮಿಯನ್ನು ಈ ದಿನ ಪೂಜಿಸಿದರೆ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತದೆ. ಈ ಹಿನ್ನೆಲೆ ಚಿಕ್ಕಬಳ್ಳಾಪುರ ತಾಲೂಕಿನ ಮೈಲಪ್ಪನಹಳ್ಳಿ ಗ್ರಾಮದ ಬಳಿ ಇರುವ ಶ್ರೀ ಮುಕ್ತಿಕಾಂತ varamahalakshmi ದೇವಾಲಯದಲ್ಲಿ ಬೆಳಗ್ಗೆಯಿಂದಲೇ ದೇವರಿಗೆ ವಿಶೇಷ ಪೂಜೆ ಪುನಸ್ಕಾರಗಳು ನೆರವೇರಿದವು. ಈ ವೇಳೆ ಭಕ್ತಾದಿಗಳು ದೇವರಿಗೆ ಪೂಜೆ ಸಲ್ಲಿಸಿ ತಮ್ಮ ಇಷ್ಟಾರ್ಥಗಳನ್ನು ಕರುಣಿಸುವಂತೆ ಬೇಡಿಕೊಂಡಿದ್ದಾರೆ.
ಓಂ ನಾಸ್ತಾಧರ್ಮೇಣ ವಸುನಿಚೇನೈವ ಕಾಮಂಗಲಸುರ್ಮಂ ಕಾಮೋಹ ಭೋಗೇ ಯತ್ಪುರಕರ್ಮಾಣರೂಪಂ ಏತತ್ ಪ್ರಾಚ್ಯಂ ಮಮದಂ ಜನ್ಮ ಜನ್ಮಾಂತರೇಪಿ ತದ್ಭಾತಾಂಬೋರುಹಯುತಾನಿಚ್ಚಲವಾನರಕಾಂತಕಪ್ರಕಾಮಂ ಅವಧೀತ ಶಾರದಾರವಿಂದೋ ಚರಣೋಪಿ ವರ್ಣೇಪಿ ಚಿಂತೆಯಾಮಿ ಕೃಷ್ಣತ್ವದೀಯ ಪದಪಂಕಜಪಂಚರಾಂತಂ ಅದ್ವೈತ್ವಮೇ.
ವಿಡಿಯೋ ಹಿಡಿತಾರೆ, ವಿಡಿಯೋ ನೋಡಿ, ವಿಡಿಯೋ ಹಿಡಿತಾರೆ ನೋಡಿ, ಅಲ್ಲ ಹಿಡಿತಾರೆ ನೋಡಿ ಹಂಗೆ. ಹಾಂ, ಹಿಡಿತಾರೆ. ನೀನು ಅಲ್ಲಿ ನೋಡ್ಕೊಂಡು ಕೈ ಇಲ್ಲ ಅವರೇ ನೋಡಿ ಹಿಡಿತಾರೆ, ಹಿಡಿತಾರೆ ಹಂಗೆ ಇದು ನಿನ್ನ ಹಿಡಿತಾರೆ ಹಿಡಿತಾರೆ.
ಓಂ ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣು ಪತ್ನೌ ಚ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯಾತ್. ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀ ಮುಕ್ತಿಕಾಂತ ಮಹಾಲಕ್ಷ್ಮಿ ಅಮ್ಮನವರ ದೇವಾಲಯ, ಮೈಲಿಪ್ನಹಳ್ಳಿ ಗ್ರಾಮ, ಚಿಕ್ಕಬಳ್ಳಾಪುರಕ್ಕೆ ಸಮೀಪವಾಗಿರ್ತಕ್ಕಂಥ ಗಗನಮಿದ್ದಿ ಮಾರ್ಗ ಮತ್ತು ಪಾಪಾಗ್ನಿ ಮಾರ್ಗದಲ್ಲಿರ್ತಕ್ಕಂಥ ಒಂದು ವಿಶೇಷವಾದ ದೇವಸ್ಥಾನ ಇದು. ಪಾರಂಪರಿಕವಾಗಿ ವರ್ಷಕ್ಕೊಮ್ಮೆ ವಿಶೇಷ ಇಲ್ಲಿ varamahalakshmi ಹಬ್ಬವನ್ನು ಆಚರಿಸ್ಕೊಂಡು ಬರ್ತಾ ಇರ್ತಕ್ಕಂಥದ್ದು. ಸುಮಾರು ಹೆಣ್ಮಕ್ಕಳು ದೀರ್ಘ ಸುಮಂಗಲಿಯಾಗಿ ಇರೋದಕ್ಕೋಸ್ಕರ ಮತ್ತು ಪ್ರಾರ್ಥನೆ ಮಾಡ್ತಾರೆ, ಮತ್ತು ಯಾವುದೇ ದುರ್ದೋಷಗಳ ನಿವಾರಣೆಗೋಸ್ಕರ ಪ್ರಾರ್ಥನೆ ಮಾಡ್ತಾರೆ ಮತ್ತು ಸಂತಾನ ಭಾಗ್ಯಗಳಿಗೋಸ್ಕರ ಸುಮಾರು ಹೆಣ್ಮಕ್ಳಿಗೆ ಸಂತಾನ ಭಾಗ್ಯ ಕಲ್ಪನೆ ಆಗಿದೆ. ಮತ್ತು ಮದುವೆ ಆಗದಿರೋ ಹೆಣ್ಮಕ್ಳು ಮತ್ತು ಗಂಡು ಮಕ್ಕಳು ಭಾಳ ವರ್ಷಗಳಿಂದ ಆಗದೆ ಇರ್ತಕ್ಕಂಥವ್ರು ಮತ್ತು ಇಲ್ಲಿ ಬಂದು ವಿಭೂತಿಯನ್ನು ಇಟ್ಸ್ಕೊಂಡು ಕುಂಕುಮವನ್ನು ಧರಿಸ್ಕೊಂಡು.
ಇನ್ನು varamahalakshmi ಹಬ್ಬವನ್ನು ಅವರವರ ಅಂತಸ್ತಿಗೆ ತಕ್ಕಂತೆ ಆಚರಿಸಿದ್ದಾರೆ. varamahalakshmi ಹಬ್ಬ ಹೆಂಗಳರಿಗೆ ಇದೊಂದು ವಿಶಿಷ್ಟ ಹಬ್ಬವಾಗಿದ್ದು, ತಮ್ಮ ತಮ್ಮ ಮನೆಗಳಲ್ಲಿ ಕಳಶಕ್ಕೆ ದೇವಿಯ ಬೆಳ್ಳಿ ಮುಖವಾಡವನ್ನು ಇಟ್ಟು ವಜ್ರಾಭರಣ ತೊಡಿಸಿ ವಿಶೇಷವಾಗಿ ಸಿಂಗರಿಸಿ ದೇವಿಯ ಮುಂದೆ ಹಣವನ್ನು ಇಟ್ಟು ಪೂಜಿಸಿ ಆಸ್ತಿ ಐಶ್ವರ್ಯ ನೀಡುವಂತೆ ದೇವಿಯನ್ನು ಆರಾಧಿಸಿದ್ದಾರೆ.
ಎಲ್ರಿಗೂ ನಮಸ್ಕಾರ. ನಾನು ಭಾರತಿ ಆನಂದ್ ಮಾತಾಡ್ತಾ ಇರೋದು. ಸಮಸ್ತ ಚಿಕ್ಕಬಳ್ಳಾಪುರದ ಜನತೆಗೂ varamahalakshmi ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ಗೊತ್ತಿರೋ ಹಾಗೆ ಇದು ಶ್ರಾವಣ ಮಾಸದಲ್ಲಿ ಎರಡನೇ ಶುಕ್ರವಾರದಂದು ಬರುತ್ತೆ. ಎಲ್ಲ ಹಬ್ಬಗಳಿಗಿಂತ ವಿಶೇಷ ಯಾಕೆ ಅಂತ ಅಂದರೆ varamahalakshmi ಅನ್ನೋದು ಅದೊಂದು ವ್ರತ. ಅದನ್ನು ನಮ್ಮ ಸುಮಂಗಲಿಯರೆಲ್ಲ ಸೇರಿ ಹಬ್ಬದ ಥರ ಆಚರಣೆ ಮಾಡೋದ್ರಿಂದ ಈ ಹಬ್ಬ ತನ್ನ ವಿಶೇಷತೆಯನ್ನು ಕಾಯ್ಕೊಂಡಿದೆ. ಶ್ರಾವಣ ಮಾಸದಲ್ಲಿ ಎರಡನೇ ಶುಕ್ರವಾರದಂದು ಪ್ರಾರಂಭ ಆಗುವಂತಹ ಈ ಹಬ್ಬ ಸಾಲು ಸಾಲು ಹಬ್ಬಗಳನ್ನ ಹೊತ್ಕೊಂಡು ಬರುತ್ತೆ. ಆದರೂ ಈ ಹಬ್ಬಕ್ಕೆ ಮಾತ್ರ ಪ್ರತಿಯೊಬ್ಬ ಹೆಣ್ಮಕ್ಳು ತಿಂಗಳಾನ್ಗಟ್ಲೆಯಿಂದನೇ ತುಂಬ ಪ್ರಿಪ್ರೇಷನ್ಸ್ ಮಾಡ್ತಾರೆ. ದೇವರ ಅಲಂಕಾರ ಮಾಡೋದಕ್ಕಿರ್ಬೋದು, ಇಲ್ಲ ಒಂದು ಸೀರೆ ತೆಗೆಯೋದಕ್ಕಿರ್ಬೋದು, ಒಂದು ಹೂವಿನ ಅಲಂಕಾರ ಇರ್ಬೋದು, ದೇವ್ರಿಗೆ ಯಾವ ರೀತಿ ಅಲಂಕಾರ ಮಾಡಬೇಕು ಅಂತ ಹೇಳಿ ತಿಂಗಳಾನ್ಗಟ್ಲೆಯಿಂದ ಯೋಚನೆ ಮಾಡಿ ಮನೆ ಮಂದಿ ಎಲ್ಲರೂ ಸೇರಿ ಮಾಡೋ ಅಂತಹ ಹಬ್ಬ ಆಗಿದೆ ಇದು. ಆದ್ದರಿಂದ varamahalakshmi ಹಬ್ಬ ತುಂಬ ವಿಶೇಷತೆ ಅಂತ ಹೇಳಿ ಹೇಳ್ಬೋದು. ಮತ್ತು ಇನ್ನೊಂದು ವಿಷಯ ಏನು ಅಂತ ಅಂದರೆ, ಈ ಹಬ್ಬಕ್ಕೆ ತುಂಬ ತೊಗೊಂಬರೋದು, ರಾತ್ರಿ ಎಲ್ಲ ಎದ್ದಿರೋದು, ಒಂದು ಪ್ರತಿಯೊಂದು ತಟ್ಟೆ ಹೀಗೆ ಜೋಡಿಸ್ಬೇಕು, ದೀಪ ಹೀಗೆ ಇಡಬೇಕು, ಹೂವಿನ ಅಲಂಕಾರ ಹೀಗೆ ಮಾಡಬೇಕು ಅಂತ ಬಹಳ ಗಮನ ಇಟ್ಟು ಮಾಡ್ತಾರೆ. ಆದ್ದರಿಂದ ಈ ಒಂದು ಇನ್ವಾಲ್ವ್ಮೆಂಟಿಂದ ಈ ಹಬ್ಬದ ವಿಶೇಷತೆ ಇನ್ನೂ ಜಾಸ್ತಿ ಆಗಿದೆ. ಮಹಿಳೆಯರು ಸಹ ಸಕ್ರಿಯವಾಗಿ ಹೆಚ್ಚಾಗಿ ಪಾಲ್ಗೊಳ್ಳುವಂತಹ ಹಬ್ಬ ಇದು. ಈ ಹಬ್ಬ ಆದಮೇಲೆ ನಿಮ್ಗೆಲ್ರಿಗೂ ಗೊತ್ತಿರೋಂಗೆ ಗೌರಿ ಗಣೇಶ ಹಬ್ಬ, ದೀಪಾವಳಿ, ನವರಾತ್ರಿಗಳು ಎಲ್ಲ ಸಾಲಾಗಿ ಬರುವಂತಹ ಹಬ್ಬ ಇದು. ಆದ್ದರಿಂದ ಎಲ್ರಿಗೂ ವರಮಹಾಲಕ್ಷ್ಮಿಯ ಹಾರ್ದಿಕ ಶುಭಾಶಯಗಳು ಅಂತ ಹೇಳಿ ಮತ್ತೊಮ್ಮೆ ಹೇಳೋದಕ್ಕೆ ಇಷ್ಟ.
ಇನ್ನು ಬೆಳಗ್ಗಿನಿಂದಲೇ ಮಹಿಳೆಯರು varamahalakshmi ದೇವಿಗೆ ಬಣ್ಣ ಬಣ್ಣದ ಹೂವುಗಳಿಂದ ಸಿಂಗರಿಸಿ ದೇವರಿಗೆ ಪೂಜೆ ಸಲ್ಲಿಸಿದ್ದಾರೆ. ನಂತರ ಸಂಬಂಧಿಕರ ಹಾಗೂ ಸ್ನೇಹಿತರ ಮನೆಗಳಿಗೆ ತೆರಳಿ ಕುಂಕುಮಕ್ಕೆ ಆಹ್ವಾನಿಸಿ ಅರಿಶಿಣ ಕುಂಕುಮ ಕೊಟ್ಟು ಮುತ್ತೈದೆಯಾಗಿ 100 ಕಾಲ ಬಾಳೆ ಎಂದು ದೇವರಲ್ಲಿ ಬೇಡಿಕೊಂಡು ಬಗೆ ಬಗೆಯ ಹಬ್ಬದೂಟವನ್ನು ಸವಿದು ಸಂಭ್ರಮಿಸಿದ್ದಾರೆ.
ಹಾಡುತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯ
ಈ ಶ್ರಾವಣ ಮಾಸದಲ್ಲಿ ಫಸ್ಟು ಬರೋ ಹಬ್ಬ varamahalakshmi. ನಮ್ಮ ಮಹಿಳೆಯರೆಲ್ಲರೂ ಸೇರಿ ಹಬ್ಬ ದೊಡ್ಡದಾಗಿ ಸಂಭ್ರಮದಿಂದ ಆಚರಿಸುತ್ತಾರೆ. ಈ varamahalakshmi ಹಬ್ಬ ಪ್ರತಿ ಮನೆಯಲ್ಲೂ ಈ varamahalakshmi ಚೆನ್ನಾಗಿ ಮಾಡ್ತಾರೆ. ಎಲ್ಲರೂ ಭಕ್ತಿ ಶ್ರದ್ಧೆಯಿಂದ ಎಲ್ಲರೂ ಮಾಡ್ತಾರೆ. ಭಕ್ತಿ ಶ್ರದ್ಧೆಯಿಂದ ಎಲ್ಲರೂ ಮಾಡ್ತಾರೆ. ಎಲ್ಲರಿಗೂ ವರ ಕೊಡುವೊಂದು ಆ ಮಹಾಲಕ್ಷ್ಮಿನ ಬೇಡ್ಕೊಳ್ತೀವಿ. ಈ ಸಂಭ್ರಮವೋ ಸಂಭ್ರಮ, ಸುತ್ತಮುತ್ತ ಮನೆಯವರು ಅವರು ಇವರು ಎಲ್ಲರನ್ನೂ ಕರೆದು ಸಂಭ್ರಮದಿಂದ ಆಚರಿಸೋದು ದೊಡ್ಡ ಹಬ್ಬ ಇದು. varamahalakshmi ಅಂದರೆ ನಮ್ಮ ದೇವತೆ.
ಹಾಗೇನೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕಳ್ಳತನ ಪ್ರಕರಣಗಳು ಹೆಚ್ಚಾಗಿರುವುದರಿಂದ ಈ ಬಾರಿ ಪೊಲೀಸ್ ಇಲಾಖೆ ಸಾರ್ವಜನಿಕರಿಗೆ ಮುನ್ನೆಚ್ಚರಿಕಾ ಕ್ರಮವಾಗಿ ಯಾರೂ ಕೂಡ varamahalakshmi ಹಬ್ಬದಂದು ಆಡಂಬರವಾಗಿ ಹಣ ಚಿನ್ನ ಧರಿಸದೆ ಹಬ್ಬವನ್ನು ಆಚರಣೆ ಮಾಡಿ ಎಂದಿದ್ದರು. ಇದಕ್ಕೆ ಬೆಚ್ಚಿಬಿದ್ದ ಜನತೆ ಚಿಕ್ಕಬಳ್ಳಾಪುರ ಜನ ಆಡಂಬರವಿಲ್ಲದೆ ಸರಳವಾಗಿ ಆಚರಣೆ ಮಾಡಿದ್ದಾರೆ.
ನನ್ನ ಹೆಸರು ಪ್ರಮೀಳಾ ವೆಂಕಟೇಶ್ ಅಂತ. ನಮ್ಮದು ಪ್ರಶಾಂತ್ ನಗರ, 4ನೇ ವಾರ್ಡು. ನಾವು ಸುಮಾರು ಒಂದು 45-50 ವರ್ಷದಿಂದ varamahalakshmi ಹಬ್ಬನ ಚೆನ್ನಾಗಿ ಮಾಡ್ತೀವಿ. varamahalakshmi ಹಬ್ಬ ಅಂದ್ರೇ ಹೆಣ್ಮಕ್ಳ ಹಬ್ಬ ಇದು. ಎಲ್ಲರೂ ಮುತ್ತೈದರನ್ನೆಲ್ಲ ಕರೆದು ಆರತಿ ಮಾಡಿ ಅರ್ಶಿನ ಕುಂಕುಮ ಕೊಟ್ಟು, ಎಲ್ಲ ಹೆಣ್ಮಕ್ಳನ್ನು ಕರೆದು ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ಪೂಜೆ ಎಲ್ಲ ಮಾಡ್ತೀವಿ. ನಾವು ಒಂದು ನೈಟಲ್ಲೇ ರಾತ್ರಿ ಎಲ್ಲ ಎಲ್ಲ ಪ್ರಿಪೇರ್ ಮಾಡ್ತೀವಿ ಹಬ್ಬನ. ರಾತ್ರಿ ಎಲ್ಲ ಜೋಡಿಸ್ಕೊಂಡು ಅಷ್ಟು ಎಷ್ಟು ಮಾಡಿದ್ರೂ ಕಡಿಮೆನೇ ಲಕ್ಷ್ಮಿಗೆ. ಆದರೆ ಹೆಣ್ಮಕ್ಳಿಗೆ ಇದು ತುಂಬ ಚೆನ್ನಾಗಿರೋ ಹಬ್ಬ. ಈ ಹಬ್ಬಕ್ಕೆ ನಾವು ಎಷ್ಟು ಲಕ್ಷ್ಮಿಗೆ ಪೂಜೆ ಮಾಡಿ ಅಲಂಕಾರ ಮಾಡೋದು ಅಂದರೆ ನಮಗೆ ತುಂಬಾ ಇಷ್ಟ. ಇವತ್ತು ಈ ಸಾರಿನೇ ನಾವು ಒಂದು ಸ್ವಲ್ಪ ಸಿಂಪಲ್ಲಾಗಿ ಇಟ್ಟಿದ್ದೀವಿ. ಯಾವಾಗಲೂ ಇನ್ನೂ ಚೆನ್ನಾಗೇ ಇಡ್ತಾಯಿದ್ವಿ.
ಯಾಕೆ ಸಿಂಪಲ್ ಆಗಿ ಇಟ್ಟಿದ್ದೀರಮ್ಮ?
ಯಾಕೆ ಅಂದರೆ ಇವಾಗೆಲ್ಲ ಪೊಲೀಸವರೆಲ್ಲ ಒಡವೆ ಹಣ ಏನು ಎಲ್ಲ ಇಡಬಾರ್ದು ಅಂತೆಲ್ಲ ಹೇಳಿದ್ದಾರೆ. ಅದಕ್ಕೆ ನಾವು ಏನು ಇಟ್ಟಿಲ್ಲ, ತುಂಬ ಸಿಂಪಲ್ಲಾಗಿ ಇಟ್ಟಿದ್ದೀವಿ. ಸಿಂಪಲ್ಲಾಗಿ ಇಟ್ಟಿದ್ರೂ ನಮ್ಮ ಲಕ್ಷ್ಮಿ ಚೆನ್ನಾಗೇ ಇದ್ದಾರೆ.
ಇನ್ನು varamahalakshmi ಹಬ್ಬ ಮಹಿಳೆಯರು ಮಾತ್ರವಲ್ಲದೆ ಮಕ್ಕಳು ಕೂಡ ದೇವಿಯ ಕೃಪೆಗೆ ಪಾತ್ರರಾಗಿದ್ದು, ತಾಯಂದಿರ ಜೊತೆ ಮಕ್ಕಳು ಸೇರಿ ಆರತಿ ಮಾಡಿ ಶ್ರದ್ಧಾಭಕ್ತಿ ತೋರಿದ್ದಾರೆ. Kalavara Arun, MMTV news, Chikkaballapur.